ಹಾಯ್ ಹಲೋ ಫ್ರೆಂಡ್ಸ್, ನೋಡಿರಿ ಇವತ್ತಿನ ವ್ಲಾಗ್ ಮತ್ತೆ ತೊಗೊಂಡು ಬರ್ತಾಯಿದ್ದೀನಿ ನಾನು ನಿಮ್ಮ ಪುಷ್ಪ. ನೋಡಿರಿ ಇವತ್ತು ತುಂಬ ಯೂಸ್ಫುಲ್ ಆಗುವಂಥದ್ದು ವ್ಲಾಗ್ ತರ್ತಾಯಿದ್ದೀನಿ. ಎಲ್ಲರೂ ಮನೆಯಲ್ಲೇ ಈಸಿಯಾಗಿ ಮಾಡ್ಕೋಬಹುದು. ಇದು ಹಳೆ ಸೀರೆಯಿಂದ ರೀ ನಾವು mat ಮಾಡೋದನ್ನು ಹೇಳ್ತಾ ಇದ್ದೀನಿ ನೋಡಿರಿ. ಇವಾಗ ತುಂಬ ಈಸಿ ರೀ. ಫಸ್ಟ್ ಈ ಥರ ಉದ್ದಕ್ಕೆ ಕಟ್ ಮಾಡ್ಕೋಬೇಕ್ರಿ ಸ್ಯಾರಿನ. ಒಂದು ಸ್ವಲ್ಪ ಲಾಸ್ಟಿಗೆ ಒಂದು ಇಂಚಿನಷ್ಟು ಬಿಡಬೇಕು, ಯಾಕಂದ್ರೆ ನೆಕ್ಸ್ಟ್ ಟರ್ನ್ ಮಾಡ್ಕೋಬೇಕಲ್ರಿ ಅದನ್ನು. ಅಂದರೆ ಕಂಟಿನ್ಯೂ ಬರುತ್ತದು. ನಾವು ನೆಕ್ಸ್ಟ್ ಕ್ರೋಶಾದಿಂದ ನಾವು ಹೆಣ್ಕೊಳ್ಳೋ ಮುಂದಾಗ ಕಂಟಿನ್ಯೂಟಿ ಬೇಕಲ್ರಿ. ಅದು ಕಟ್ ಮಾಡ್ಕೊಂಡ್ರೆ ವೇಸ್ದು ಆಗಿಬಿಡ್ತೈತೆ, ಅದು ಕಂಟಿನ್ಯೂ ಬರಂಗಿಲ್ಲ ರೀ ಸ್ಯಾರಿ. ಈ ಥರ ಒಂದು ಮೂರು ಮೂರು ಇಂಚು, ಮೂರು ಮೂರುವರೆ ನಾಲ್ಕು ಇಂಚು ಆಗುವಷ್ಟು ನಾವು ಕಟ್ ಮಾಡ್ಕೊತ ಹೋಗ್ಬೇಕು ರೀ ಸ್ಯಾರಿನ. ನೋಡಿರಿ ಅಡ್ಡ ಕಟ್ ಮಾಡ್ಕೊಂಡ್ರೆ ಲೇಟ್ ಆಗತ್ತೆ ರೀ. ಅಡ್ಡ ಕೆಲವೊಬ್ಬರು ಅಡ್ಡ ಕಟ್ ಮಾಡ್ಕೊತಾರೆ ಸೀರೆನ. ಇದಾದರೆ ಈಸಿ ಆಗತ್ತೆ ರೀ. ಒಂದು ಅರ್ಧ ಗಂಟೇಲಿ ನಾವು ಈ ಥರ ಕಟ್ ಮಾಡ್ಕೊಂಡ್ವಿ ಅಂತಂದ್ರೆ ಹಾಕ್ಲಿಕ್ಕೂ ಸರಳ ಆಗುತ್ತೆ. ಅಡ್ಡ ಕಟ್ ಮಾಡ್ಕೊತ ಹೋದ್ರೆ ಅಲ್ಲಿ ಭಾಳ ಲೇಟ್ ಆಗತ್ತೆ ರೀ ಅದು. ಮತ್ತು ನೆಕ್ಸ್ಟ್ ನಾವು ಈ ಥರ ಅದನ್ನು ಉಂಡೆ ಕಟ್ಬೇಕು ನೋಡಿರಿ, ಯಾಕಂದ್ರೆ ಹಾಕಲಿಕ್ಕೆ ನಾವು ಸರಳಂಗೆ ಈಸಿಯಾಗಿ ಆಗತ್ತೆ ರೀ ಅದು. ನಾವು ಈ ಥರ ಓಪನಾಗಿ ಇಟ್ಕೊಂಡು ಕುಂತ್ವಿ ಅಂದ್ರೆ ಮನೆ ತುಂಬ ಅದೇ ಆಗಿ ಹೋಗುತ್ತೆ. ಅದ್ರಾಗ ನಮ್ಮ ಮನೆಯೊಳಗೆ ನಾಲ್ಕು ವರ್ಷದ ಮಗು ಐತ್ರಾ, ಅದಕ್ಕಿದು ಬಾಲ್ ಥರ ಆಗಿಬಿಟ್ಟೈತ್ರಿ ಆಡೋಕೆ. ನಾವು ಓಪನ್ ಆಗಿಬಿಟ್ವಿ ಅಂತಂದರೆ ಇಡೀ ಮನೆ ಎಲ್ಲ ತೊಗೊಂಡು ಕುಂತ ಇದು ಮಾಡ್ತಾನಂಥೇಳಿ. ನನ್ನ ಮಗ ಇದ್ದಾನಲ್ರಿ, ನಾಲ್ಕು ವರ್ಷದವ ಇದ್ದಾನಲ್ಲ ಅವ, ಅವನಿಗೆಲ್ಲಾನು ಆಟನ ರೀ. ಇದು ನೋಡಿರಿ ನೆಕ್ಸ್ಟ್ ಈ ಥರ ಒಂದು ಫಸ್ಟ್ ಒಂದು ಗಂಟು ಹಾಕೋಬೇಕ್ರಿ. ಆಮೇಲೆ ಇದು ಕೈಗೆ ಸುತ್ಕೋಬೇಕ್ರಿ ಹಿಂಗೆ ಎರಡು ಕೈಲೇ ಒಂದು ಚೈನ್ ಹಾಕೋಬೇಕ್ರಿ. ನೆಕ್ಸ್ಟ್ ಸ್ವಲ್ಪ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದ್ರೆ ಅದು ಬಾರ್ಡ್ರು ಸ್ವಲ್ಪ ಬಿರುಸಿತ್ತು ರೀ ಅದು. ಮತ್ತೊಂದು ಸೀರೆ ಆದರೆ ಈಸಿಯಾಗಿ ಬರ್ತಾವೆ. ನೆಕ್ಸ್ಟು ಈ ಥರ ಒಂದು ಏಳರಿಂದ ಎಂಟು ಚೈನ್ ಹಾಕೋಬೇಕು ನೋಡಿರಿ. ಇದು ನಮ್ಮ ಸ್ಕ್ವೇರ್ ಬೇಕಂದ್ರೆ ಸ್ಕ್ವೇರ್ ತೊಗೋಬೇಕು, ರೌಂಡ್ ಬೇಕಂದ್ರೆ ರೌಂಡ್ ತೊಗೋಬೇಕು ರೀ. ಈ ಥರ ನೋಡಿರಿ ಚೈನ್ ಹಾಕ್ಕೊತ ಹೋಗ್ಬೇಕು. ಎಷ್ಟಾದವು ಅಂದ್ರೆ ಎಂಟು ಒಂಬತ್ತು ಚೈನ್ ಆದವು ರೀ. ಅದು ನೆಕ್ಸ್ಟ್ ಟರ್ನ್ ಮಾಡ್ಕೋಬೇಕು ರೀ. ಅದನ್ನ ಟರ್ನ್ ಮಾಡ್ಕೊಳ್ಳೋ ಮುಂದಾಗ ಹಿಂಗೆ ಟರ್ನ್ ಮಾಡ್ಕೊಂಡು ಒಂದು ಆ ಚೈ ನಾವು ಹಾಕಿರೋ ಚೈನ್ ಬಿಟ್ಟು ನೆಕ್ಸ್ಟ್ ಚೈನಿಗೆ ತೊಗೋಬೇಕು ರೀ. ಅದನ್ನ ಚೈನ್ ತೊಗೊಂಡು ಈ ಥರ ಕಂಬ ಹಾಕ್ಕೊತ ಹೋಗ್ಬೇಕು ರೀ, ಒಂದೊಂದು ಒಂದೊಂದು. ನೆಕ್ಸ್ಟ್ ಇದು ಇದೇ ಥರ ಕಂಟಿನ್ಯೂ ಹಾಕೋತ ಹೋಗ್ಬೇಕು ನೋಡಿರಿ. ಹಾಂ, ನೆಕ್ಸ್ಟ್ ಲೇಯರ್ ಮುಗೀತು ನೋಡಿರಿ. ಈಗ ಸ್ವಲ್ಪ ಕಷ್ಟ ಆಗತ್ತೆ ರೀ ಹಾಕೋದು, ಯಾಕಂದ್ರೆ ಕೈ ನೋವು ಬರುತ್ತೆ ಒಂದು ಸ್ವಲ್ಪ, ಯಾರಿಗೆ ಪ್ರಾಕ್ಟೀಸ್ ಇರೋಂಗಿಲ್ಲ ಸ್ಟಾರ್ಟಿಂಗಲ್ಲಿ. ನಾವು ಈ ಥರ ಮನೆಯಲ್ಲೇ ಹಳೆಯ ಸೀರೆಯಿಂದ ಮಾಡಿ ಚೈನ ಇದು ಸಾರಿ mat ಮಾಡಿದ್ವಿ ಅಂತಂದ್ರೆ ಸೀರೆನೂ ವೇಸ್ಟ್ ಆಗಂಗಿಲ್ಲ, ನಮ್ಮ ದುಡ್ಡು ಉಳಿತೈತಿ. ಇವು ಹಳೆ ಸೀರೆ ಎಲ್ಲನೂ ಯಾರೂ ತೊಗೊಳಂಗಿಲ್ಲ ರೀ ಈಗ. ಹಳೆ ಮೊದ್ಲಿನ ಕಾಲದಾಗೆಲ್ಲ ಏನು ಮಾಡ್ತಿದ್ರು, ಹಳೆ ಸೀರೆ ಹಳೆ ಬಟ್ಟೆ ಹಾಕೊಳಕ್ಕೆ ಕೊಡು ಅಂತಿದ್ರು. ನಾವು ಎಲ್ಲನೂ ಹಾಕ್ಕೊಂಡಿವಿ ಚಿಕ್ಕವರಿದ್ದಾಗ. ಬಟ್ ಈಗೇನು ಹಾಗಿಲ್ಲ, ಯಾರು ಹಳೆ ಬಟ್ಟೆ ಯಾರು ಕೊಡುನು ಅನ್ನಂಗಿಲ್ಲ, ಹಾಕೋತೀನಿ ಅನ್ನಂಗಿಲ್ಲ, ಯಾರೂ ಕೊಡಂಗೂ ಇಲ್ಲ, ಕೊಡಲೂಬಾರ್ದು ಅಂತಾರೆ ಈಗಿನ ಕಾಲ್ದಾಗ ಅವೆಲ್ಲ. ಅಂದರೆ ನಾವು ಹಾಕ್ಕೊಂಡಿರೋ ಬಟ್ಟೆನ ಬೇರೆಯವ್ರಿಗೆ ಕೊಟ್ವಿ ಅಂತಂದ್ರೆ ಚಲೋ ಅನ್ಸಂಗಿಲ್ಲ ರೀ ಈಗಿನ ಕಾಲದಾಗ. ಮೊದಲೆಲ್ಲನೂ ಕೊಡ್ತಿದ್ರು ಪ್ರೀತಿ ಅಂತ ತೊಗೊತಿದ್ರು, ಈಗ ಯಾರೂ ತೊಗೊಳಂಗಿಲ್ಲ ರೀ ಈಗ. ನೋಡಿರಿ, ನೆಕ್ಸ್ಟ್ ಈ ಥರ ಓವಲ್ ಶೇಪ್ ಒಳಗೆ ಬಂತು ರೀ ಅದು ನಾನು ಹಾಕಿರೋದು. ಸ್ಕ್ವೇರ್ ಮಾಡ್ಬೇಕಂತ ಮಾಡಿದ್ದೆ ನಾನು, ಸ್ಕ್ವೇರ್ ಬರಲಿಲ್ಲ, ಅದು ಓವಲ್ ಶೇಪ್ ಒಳಗೆ ಬಂತು. ನಾನು ಇದನ್ನೊಂದು ತ್ರೀ ಡೇಸ್ ಮಾಡಿ ನೋಡಿರಿ ಹಾಕಕ್ಕೆ. ಸ್ಕೂಲಿಗೆ ಹೋದಾಗ, ಸ್ಕೂಲಿಂದ ಬಂದಾಗ ಹಾಕಬೇಕಲ್ಲ ನಾನು. ಮನೆಯಲ್ಲಿದ್ದವ್ರು ಹಾಕಿದ್ರೆ ಒಂದು ಒಂದು ದಿನದೊಳಗೆ ಮುಗಿದು ಬಿಡ್ತೈತೆ ರೀ ಹಾಕೋದು. ನಾನು ಮೂರು ದಿನ ತೊಗೊಂಡೆ ರೀ ಹಾಕಕ್ಕೆ, ಯಾಕಂದ್ರೆ ಟೈಮ್ ಸಿಕ್ಕಾಗ ಹಾಕಬೇಕಲ್ರಿ. ನಾ ಬೆಳಗ್ಗೆ ಹೋಗೋದಾಗತ್ತೆ ಮತ್ತು ಸಾಯಂಕಾಲ ಬರೋದಾಗತ್ತೆ ಸ್ಕೂಲಿಂದ, ಸ್ಕೂಲ್ ವರ್ಕು ಇರುತ್ತಲ್ಲ. ಹಾಗಾಗಿ ಇದೆಲ್ಲ ಸೈಡ್ ಹಾಬಿ ಥರ ಮಾಡ್ತಿರ್ತೀನಿ ನಾನು. ಟೈಮ್ ವೇಸ್ಟ್ ಮಾಡಬಾರ್ದು ರೀ ಯಾವಾಗಲೂ. ಸುಮ್ಮನೆ ಖಾಲಿ ಕುಂತು ಏನಾದರೂ ಒಂದು ಮಾಡ್ತಾ ಇರ್ಬೇಕು ರೀ ಲೈಫ್ ಒಳಗೆ. ಇಲ್ಲ ಅಂತಂದ್ರೆ ಖಾಲಿ ದಿಮಾಕ್ ಶೈತಾನ್ ಕಾ ಘರ್ ಅಂತಾರೆ ನೋಡಿರಿ, ಹಂಗೆ ನಮ್ಮ ಕೈಯೊಳಗೆ ಏನಾದರೂ ಒಂದು ಕೆಲಸ ಇತ್ತು ಅಂತಂದ್ರೆ ಏನೂ ಇದು ಆಗಂಗಿಲ್ಲ. ನೋಡಿರಿ, ಇದು ಈ ಥರ ಬರುತ್ತೆ ಲಾಸ್ಟ್ ಫೈನಲಿ ಈ ಥರ ಕಾಣುತ್ತೆ ನೋಡಿರಿ. ಲೈಕ್ ಆದ್ರೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೇ, ನಾನು ಇಲ್ಲಿಗೆ ವ್ಲಾಗ್ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್.